ಸೀಬರ್ಡ್ ನೌಕಾನೆಲೆಯ ಯೋಜನೆಯ ಗಡಿ ಪ್ರದೇಶದಂಚಿನಲ್ಲಿ ನಿರ್ಮಾಣವಾಗುತ್ತಿರುವ ರಸ್ತೆ ಕಾಮಗಾರಿಯಿಂದಾಗಿ ಶವ ಅಂತ್ಯಕ್ರಿಯೆ ನಡೆಸಲು ಸಾಧ್ಯವಾಗದೆ ರಾತ್ರಿಯಿಡೀ ಶವವನ್ನ ಮನೆಯಲ್ಲೇ ಇಟ್ಟುಕೊಂಡು ಕುಟುಂಬಸ್ಥರು ಅಂತ್ಯ ಸಂಸ್ಕಾರಕ್ಕೆ ಪರದಾಟ ನಡೆಸಿದ ಘಟನೆ Karwar ತಾಲೂಕಿನ ತೊಡೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಶುಕ್ರವಾರ ನಡೆದಿದೆ.
ದಾರಿ ಇರಲಿಲ್ಲ. ಆಮೇಲೆ ಅವರು ಹಾಕ್ಲಿಕ್ಕೆ ಒಂದು ಜಾಗ ಇರಲಿಲ್ಲ. ಅದೇ ಈಗ ಬೆಳಿಗ್ಗೆ ಅವರು ಫೋನ್ ಮಾಡಿದಾಗ ನಾನು ಅದರ ಬಗ್ಗೆ ಸ್ವಲ್ಪ ಮಾತಾಡಿ.
ಈಗ ಇಷ್ಟು ವರ್ಷ ಇಲ್ದೇ ಈಗ ಅವ್ರು ಏನಾಗಿದೆ, ರಸ್ತೆ ಮಾಡಿಕೊಂಡು ಕಂಪೌಂಡ್ ಮಾಡಿ ತಂತಿ ಬೇಲಿ ಹಾಕ್ತಾ ಇದ್ದಾರೆ. ತಂತಿ ಬೇಲಿ ಹಾಕೋದ್ರಿಂದ ನಮ್ಮ ಸ್ಮಶಾನ ಏನಿದೆ ಅವರು ಒಳಗಡೆ ಆಗ್ತಾ ಇದೆ. ನಿನ್ನೆ ಏನಾಯ್ತು ಅಂದ್ರೆ ಒಬ್ಬನು ತೀರ್ಕೊಂಡಿದ್ದಾನೆ. ಈಗ ಅವರು ಕಾಮಗಾರಿ ಸ್ಟಾರ್ಟ್ ಮಾಡಿದ್ರೆ ನಮಗೆ ಬಾಡಿ ತಗೊಂಬರ್ಲಿಕ್ಕೆ ದಾರಿನೇ ಇಲ್ಲ. ಆ ಥರದಲ್ಲಿ ಮಾಡ್ಕೊಂಡು.
ಸೀಬರ್ಡ್ ನೌಕಾನೆಲೆ ಯೋಜನೆಯ ಎರಡನೇ ಹಂತದ ಕಾಮಗಾರಿ ಭಾಗವಾಗಿ ಅಲಿಗದ್ದಾದಿಂದ ಅಂಕೋಲಾ ತಾಲೂಕಿನ ಬೇಲೆಕೇರಿಯವರೆಗಿನ ನೌಕಾನೆಲೆ ಯೋಜನೆಯ ಗಡಿ ಪ್ರದೇಶದಂಚಿನಲ್ಲಿ ರಸ್ತೆ ಕಾಮಗಾರಿ ನಡೆಯುತ್ತಿದ್ದು, ತೊಡೂರು ಅರಣ್ಯ ಪ್ರದೇಶದಂಚಿನಿಂದ ರಸ್ತೆ ಕಾಮಗಾರಿ ಹಾದು ಹೋಗಿದೆ. ಈ ರಸ್ತೆ ಕಾಮಗಾರಿ ಅಂಚಿನಲ್ಲಿ ಇರುವ ಸ್ಮಶಾನದಲ್ಲಿ ಗ್ರಾಮಸ್ಥರು ಅನಾದಿ ಕಾಲದಿಂದಲೂ ಶವ ಸಂಸ್ಕಾರ ಮಾಡಿಕೊಂಡು ಬಂದಿದ್ದರು. ಅದರಂತೆ ಗುರುವಾರ ತೊಡೂರು ಗ್ರಾಮದಲ್ಲಿ ರವಿಕಾಂತ್ ಚಂದ್ರಕಾಂತ್ ಗೌಡ ಎಂಬ ಯುವಕ ಮೃತಪಟ್ಟಿದ್ದು, ಈತನ ಶವ ಸಂಸ್ಕಾರ ಇದೇ ಸ್ಮಶಾನದಲ್ಲಿ ನಡೆಸಬೇಕಾಗಿತ್ತು. ಸೀಬರ್ಡ್ ಯೋಜನೆಯ ಗಡಿ ಪ್ರದೇಶದಲ್ಲಿ ರಸ್ತೆ ಕಾಮಗಾರಿ ಗುತ್ತಿಗೆ ಪಡೆದಿರುವ ಖಾಸಗಿ ಕಂಪನಿ ಈಗಾಗಲೇ ಕಾಮಗಾರಿ ಪ್ರಾರಂಭಿಸಿದ್ದು, 10ರಿಂದ 15 ಅಡಿ ಎತ್ತರದವರೆಗೆ ಗುಡ್ಡ ಕೊರೆದು ರಸ್ತೆ ನಿರ್ಮಾಣ ಪ್ರಾರಂಭಿಸಿದ್ದು, ಸ್ಮಶಾನಕ್ಕೆ ಶವ ಸಾಗಿಸಲು ದಾರಿಯೇ ಇಲ್ಲದಂತಾಗಿದೆ. ಯುವಕ ಮೃತಪಟ್ಟು ಅದಾಗಲೇ ಸಾಕಷ್ಟು ಸಮಯವಾಗಿದ್ದರಿಂದ ರಾತ್ರಿಯೇ ಅಂತ್ಯ ಸಂಸ್ಕಾರ ನಡೆಸಬೇಕಾಗಿತ್ತು. ಹಾಗೆ ಗ್ರಾಮಸ್ಥರು ಹಾಗೂ ಕುಟುಂಬಸ್ಥರು ಅಂತ್ಯಕ್ರಿಯೆಗೆ ಎಲ್ಲ ವ್ಯವಸ್ಥೆಯನ್ನು ಸಹ ಮಾಡಿಕೊಂಡಿದ್ದರು. ಆದರೆ ದಾರಿಯೇ ಇಲ್ಲದೆ ರಾತ್ರಿಯಿಡೀ ಎಷ್ಟೇ ಪ್ರಯತ್ನ ಪಟ್ಟರೂ ಅಂತ್ಯಕ್ರಿಯೆ ನಡೆಸಲು ಸಾಧ್ಯವಾಗದೆ ಪರದಾಟ ನಡೆಸುವಂತಾಯಿತು. ತೊಡೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸರ್ವೆ ನಂಬರ್ 21A1ರಲ್ಲಿನ 8 ಮತ್ತು 36 ಗುಂಟೆ ಜಾಗೆಯನ್ನ ಸ್ಮಶಾನಕ್ಕಾಗಿ ಅರಣ್ಯ ಹಕ್ಕು ಕಾಯ್ದೆಯಡಿ ಗ್ರಾಮ ಪಂಚಾಯತ್ಗೆ ಮಂಜೂರಿಯಾಗಿದೆ. ಆದರೆ ಈ ಜಾಗವನ್ನ ತಮ್ಮ ಅಧೀನದಲ್ಲಿರಿಸಿ ನೌಕಾನೆಲೆಯವರು ರಸ್ತೆಯ ಕಾಮಗಾರಿಯನ್ನ ಮಾಡುತ್ತಿದ್ದು, ಬಳಿಕ ಕಾಂಪೌಂಡ್ ಗೋಡೆ ಸಹ ನಿರ್ಮಾಣವಾಗಲಿದೆ. ಇದರಿಂದಾಗಿ ಭವಿಷ್ಯದಲ್ಲಿ ಮಂಜೂರಿಯಾದ ಸ್ಮಶಾನ ಭೂಮಿ ಬಳಕೆ ಮಾಡಲು ಸಾಧ್ಯವಾಗದೆ ಶಾಶ್ವತವಾಗಿ ಅಂತ್ಯಕ್ರಿಯೆಗೆ ಸಮಸ್ಯೆ ತಲೆದೋರಲಿದೆ ಎನ್ನುವುದು ಗ್ರಾಮಸ್ಥರ ಅಳಲಾಗಿದೆ. ಆದ್ದರಿಂದ ಗ್ರಾಮ ಪಂಚಾಯತ್ ಮಂಜೂರಿಯಾದ ಅರಣ್ಯ ಜಮೀನನ್ನ ಬಿಟ್ಟು ಕಾಮಗಾರಿ ನಡೆಸಬೇಕು. ಇಲ್ಲದಿದ್ದಲ್ಲಿ ಅಂತ್ಯಕ್ರಿಯೆಗೆ ಸ್ಮಶಾನ ಜಮೀನು ಇಲ್ಲದೆ ಮತ್ತೆ ಮತ್ತೆ ಪರದಾಟ ನಡೆಸಬೇಕಾದ ಅನಿವಾರ್ಯತೆ ಎದುರಾಗಲಿದ್ದು, ಈ ಸಂಬಂಧ ಈಗಾಗಲೇ ಗ್ರಾಮ ಪಂಚಾಯತ್ ವತಿಯಿಂದ ಜಿಲ್ಲಾಧಿಕಾರಿಗೆ ಮನವಿ ನೀಡಲಾಗಿದ್ದು, ಇನ್ನೂ ಯಾವುದೇ ಕ್ರಮವಾಗಿಲ್ಲ. ಸಂಬಂಧಪಟ್ಟವರು ಆದಷ್ಟು ಬೇಗ ಸಮಸ್ಯೆಗೆ ಪರಿಹಾರ ದೊರಕಿಸಿ ನ್ಯಾಯ ಒದಗಿಸಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಇವತ್ತು ತೋಡೂರು ಗುನಿಗಿವಾಡ ಹಾಗೂ ಗೌಡಾಕೆರೆಯಲ್ಲಿ ಒಬ್ಬ ಯುವಕ ತೀರಿ ಹೋಗಿರ್ತಾನೆ. ಈ ಮಶಾನಕ್ಕೆ ದಹನ ಮಾಡಲಿಕ್ಕೆ ಬಂದರೆ ಆದ್ರೆ ಇಲ್ಲಿ ಮಶಾನಕ್ಕೆ ಹೋಗ್ಲಿಕ್ಕೆ ಜಾಗನೇ ಇರಲಿಲ್ಲ. ಅದರಿಂದ ಇಲ್ಲಿನ ಜನ ನನಗೆ ಫೋನ್ ಮುಖಾಂತರ ತಿಳಿಸಿದಾಗ ನಾನು ತಹಸೀಲ್ದಾರ್ ಸಾಹೇಬರಿಗೂ ಹಾಗೂ ವಿವಿಧ ಇಲಾಖೆಯವರಿಗೂ ಸಮಸ್ಯೆ ಬಗೆಹರಿಸಲಿಕ್ಕೆ ಒತ್ತಾಯ ಮಾಡ್ತಾ ಇದ್ದೇನೆ. 2005ರಲ್ಲಿ ಈ ಮಶಾನ ಅರಣ್ಯ ಹಕ್ಕು ಸಮಿತಿಯ ಒಳಪಟ್ಟು ನಮಗೆ 36 ಗುಂಟೆ ರಿಕಾರ್ಡ್ ಸಹ ಆಗಿದೆ. ಈಗ ಮುಂದಿನ ದಿನದಲ್ಲಿ ಈ ಮಶಾನವನ್ನು ಸೀಬರ್ಡ್ನವರು ಹೊರಗೆ ಬಿಟ್ಟು ಹಾಗೂ ಮಶಾನಕ್ಕೆ ಬರ್ಲಿಕ್ಕೂ ಸಹ ಒಂದು 2ರಿಂದ 3 ಮೀಟರ್ ಜಾಗ ನಮ್ಗೆ ಬಿಡ್ಬೇಕಂತ ನಾವು ಎಲ್ಲಾ ಇಲಾಖೆಗೂ ಹಾಗೂ ಸೀಬರ್ಡ್ ನೌಕಾನೆಲೆಗೂ ಹಾಗೂ ಇತರ ಅಧಿಕಾರಿಗೂ ಈ ಮುಖಾಂತರ ಒತ್ತಾಯ ಮಾಡ್ತಾ ಇದ್ದೇವೆ. ಈಗ ತಹಸೀಲ್ದಾರ್ ಬಂದು ಮಶಾನಕ್ಕೆ ಬಾಡಿ ದಹನ ಮಾಡಲಿಕ್ಕೆ ಅವಕಾಶ ಮಾಡಿ ಕೊಟ್ಟಿದ್ದಾರೆ. ನಿನ್ನೆ ರಾತ್ರಿಯಿಂದ ಬಾಡಿ ಹಾಗೆ ಇತ್ತಿತ್ತು. ಈಗ ಒಂದು 10:30 11 ಗಂಟೆ ಒಳಗೆ ನಾವು ಬಾಡಿಯನ್ನು ದಹನ ಮಾಡಲಿಕ್ಕೆ ಎಲ್ಲಾ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದೇವೆ.
ಅನಾದಿ ಕಾಲದಿಂದಲೂ ಅಂತ್ಯಕ್ರಿಯೆ ನಡೆಸಿಕೊಂಡು ಬಂದ ಜಾಗದಲ್ಲಿ ದಾರಿಯ ಸಮಸ್ಯೆ ಉಂಟಾದ ಹಿನ್ನೆಲೆಯಲ್ಲಿ ರಾತ್ರೋರಾತ್ರಿ ವಿಷಯವನ್ನ ಅಲ್ಲಿಯ ಗ್ರಾಮ ಪಂಚಾಯತ್ ಗಮನಕ್ಕೆ ತಂದಿದ್ದಾರೆ. ನೌಕಾನೆಲೆ ವ್ಯಾಪ್ತಿಯ ಗಡಿ ಪ್ರದೇಶಕ್ಕೆ ಸ್ಮಶಾನ ಹೊಂದಿಕೊಂಡಿದ್ದರಿಂದ ಗ್ರಾಮಸ್ಥರಿಗೂ ಸಹ ಅನ್ಯ ಮಾರ್ಗವಿಲ್ಲದಂತಾಯಿತು. ಬಳಿಕ ಪಿಡಿಒ ನಾಗೇಶ್ವರ್ ತೆಂಡೂಲ್ಕರ್, ಗ್ರಾಮ ಪಂಚಾಯತ್ ಅಧ್ಯಕ್ಷ ಪೇರುಗೌಡ, ಸದಸ್ಯರಾದ ಚಂದ್ರಕಾಂತ್ ಚಿಂಚಣ್ಕರ್, ರಾಘವೇಂದ್ರ ಚಿಂಚಣ್ಕರ್ ಹಾಗೂ ಊರಿನ ಪ್ರಮುಖರು ತಾಲೂಕಾಡಳಿತದ ಗಮನಕ್ಕೆ ತಂದು ಸಮಸ್ಯೆ ಬಗೆಹರಿಸಲು ನೆರವಾಗುವಂತೆ ವಿನಂತಿಸಿದ್ದಾರೆ. ಬಳಿಕ ತಹಶೀಲ್ದಾರ್ ಎನ್ಎಫ್ ನೊರೋನಾ ಸ್ಥಳಕ್ಕಾಗಮಿಸಿ ಪರಿಶೀಲನೆ ನಡೆಸಿದ್ದು, ನೌಕಾ ಅಧಿಕಾರಿ ಹಾಗೂ ಗುತ್ತಿಗೆ ಕಂಪನಿ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಶವ ಸಂಸ್ಕಾರಕ್ಕೆ ದಾರಿ ವ್ಯವಸ್ಥೆ ಮಾಡಿಕೊಡುವಂತೆ ಕೋರಿಕೊಂಡಿದ್ದಾರೆ. ಬಳಿಕ ಅಧಿಕಾರಿಗಳು ತಾತ್ಕಾಲಿಕ ಒಪ್ಪಿಗೆ ನೀಡಿದ್ದು, ಶವ ಸಂಸ್ಕಾರ ನಡೆಸಲು ಅಗತ್ಯ ಕ್ರಮ ಕೈಗೊಂಡು ತಾತ್ಕಾಲಿಕವಾಗಿ ಸಮಸ್ಯೆ ಬಗೆಹರಿಸಲು ನೆರವಾಗಿದ್ದಾರೆ. ಕಂದಾಯ ನಿರೀಕ್ಷಕ ಕೊಟ್ರೇಶಿ, ಪಿಡಿಒ ನಾಗೇಶ್ವರ್ ತೆಂಡೂಲ್ಕರ್ ಹಾಗೂ ಗ್ರಾಮ ಲೆಕ್ಕಿಗ ಶ್ರೀನಿವಾಸ್ ನಾಯ್ಕ್ ಮುಂತಾದವರು ಇದ್ದರು. ತೊಡೂರು ಗ್ರಾಮದ ಸ್ಮಶಾನ ಸರ್ಕಾರದಿಂದ ಮಂಜೂರಿಯಾಗಿರುವಂತದ್ದು. ಆದರೆ ಅದು ಸೀಬರ್ಡ್ ಯೋಜನಾ ಪ್ರದೇಶದ ವ್ಯಾಪ್ತಿಯಲ್ಲಿ ಬಂದಿರುವುದರಿಂದ ಸ್ವಲ್ಪ ಸಮಸ್ಯೆಯಾಗಿದೆ. ಈ ಬಗ್ಗೆ ಜಿಲ್ಲಾಧಿಕಾರಿಗಳೊಂದಿಗೆ ಚರ್ಚಿಸಿ ಅಂತಿಮ ನಿರ್ಣಯಕ್ಕೆ ಬರಲಾಗುವುದು ಎಂದು ತಹಶೀಲ್ದಾರ್ ಎನ್ಎಫ್ ನೊರೋನಾ ತಿಳಿಸಿದ್ದಾರೆ.
ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಬ್ಬರು ನಿನ್ನೆ ರಾತ್ರಿ ತೀರ್ಕೊಂಡಿದ್ದಾರೆ. ಸೊ ತೀರ್ಕೊಂಡಿದ್ಮೇಲೆ ಅವ್ರದ್ದೊಂದು ಅನಾದಿ ಕಾಲದೊಂದು ಸ್ಮಶಾನ ಇದೆ. ವಾಸ್ತವಿಕವಾಗಿ ಇದು ಅಧಿಕೃತ ಸ್ಮಶಾನ ಆಗಿರ್ತದೆ, ಅವರಿಗೆ ಮಂಜೂರಾದಂಥ ಸ್ಮಶಾನ 2016-17ರಲ್ಲಿ ಅರಣ್ಯ ಕಾಯ್ದೆಯಲ್ಲಿ ಮಂಜೂರಾದಂಥ ಸ್ಮಶಾನ ಆಗಿದೆ. ಬಟ್ ಏನಾಗಿದೆ ಅಂದರೆ, ಇದೇ ಜಮೀನನ್ನು ಸುಮಾರು 86-87ರಲ್ಲಿ ಈ ಜಮೀನನ್ನು ನೌಕಾನೆಲೆಯವರಿಗೆ ಅರಣ್ಯ ಇಲಾಖೆಯಿಂದ ಹಸ್ತಾಂತರವಾದ ಬಗ್ಗೆ ನಾವು ಪರಿಶೀಲಿಸಿದ ಪರಿಸ್ಥಿತಿ. ಸೊ ಈ ರೀತಿಯಿಂದ ಅವ್ರು ಏನು ಮಾಡ್ತಾ ಇದ್ದಾರೆ, ನೌಕಾನೆಲೆಯವ್ರದ್ದು ಒಂದು ಹೊಸ ಯೋಜನೆ ಬರ್ತಾ ಇದೆ, ಇಲ್ಲಿ ಸುತ್ತಮುತ್ತಲೂ ಅವ್ರದ್ದು ಜಮೀನಿಗೆ ಕಾಂಪೌಂಡ್ ಗೋಡೆ ಹಾಕ್ತೀವಿ. ಸೊ ಅವ್ರದ್ದು ಆ ಯೋಜನೆಯನ್ನು ಕಾರ್ಯಗತಗೊಳಿಸುವ ನಿಟ್ಟಿನಲ್ಲಿ ಅವ್ರು ಮಾಡ್ತಾ ಇರುವಾಗ ಇದೊಂದು ತೊಂದರೆ ಉಂಟಾಗಿದೆ. ಸ್ಮಶಾನನೂ ಅವ್ರ ಕ್ಯಾಂಪಸ್ ಒಳಗಡೆನೆ ಬರುವುದರಿಂದ ಈ ಪ್ರಾಬ್ಲಮ್ ಆಗಿದೆ. ಸೊ ಬಟ್ ಈಗ ಇದನ್ನ ಈಗ ನಾವು ತಾತ್ಕಾಲಿಕವಾಗಿ ಅವ್ರ ಜೊತೆಗೆ ಎಲ್ಲ ಅಧಿಕಾರಿಗಳ ಜೊತೆಗೆ ಸಂಬಂಧಿಸಿದ ಅಧಿಕಾರಿಗಳು ಮಾತಾಡ್ಬಿಟ್ಟು ಒಂದು ತಾತ್ಕಾಲಿಕ ಒಂದು ವ್ಯವಸ್ಥೆ ಮಾಡಿದ್ದೀವಿ. ಅವರೇನು ಸ್ಮಶಾನಕ್ಕೆ ಯಾವುದೇ ರೀತಿ ಅಡೆತಡೆ ಉಂಟು ಮಾಡಲ್ಲ ಅಂತ ಹೇಳಿದ್ದಾರೆ. ಆದ್ರೂ ಸಹ ಇದಕ್ಕೊಂದು ಶಾಶ್ವತ ಪರಿಹಾರ ಕಂಡುಕೊಳ್ಬೇಕಾಗ್ತದೆ. ಅಂದ್ರೆ ಇಲ್ಲಿ ರಾಷ್ಟ್ರೀಯ ಸುರಕ್ಷತಾನು ಬರ್ತದೆ, ಸಾರ್ವಜನಿಕರ ಸೌಲಭ್ಯನೂ ಬರ್ತದೆ. ಸೊ ಇದೆರಡನ್ನು ಸೇರಿಸ್ಬಿಟ್ಟು ಇದಕ್ಕೊಂದು ಸೂಕ್ತ ತೀರ್ಮಾನ ಉನ್ನತ ಮಟ್ಟದಲ್ಲಿ ಆಗಬೇಕಾಗ್ತದೆ. ಸೊ ಇವತ್ತೇ ನಾವೊಂದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಸಹಾಯಕ ಆಯುಕ್ತರಿಗೆ ವರದಿ ಕೊಡ್ತೀವಿ ಮತ್ತು ಎಲ್ಲ ದಾಖಲೆಗಳನ್ನು ಪರಿಶೀಲಿಸಿ ಸೂಕ್ತ ಇವರಿಗೊಂದು ಶಾಶ್ವತ ಪರಿಹಾರ ತಂದುಕೊಳ್ಳಲಿಕ್ಕೆ ಕ್ರಮ.
Rajalakshmi Jewellers, gold jewellery 916 BIS hallmarked, natural diamond jewellery, natural gemstones. Akarsha Fashion Jewellery, silver jewellery and articles, purity 92.5 and 100%, 1 gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ.
Uttara Kannada ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, Karwar, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. VV Shirodkar Jewellers, diamond, gold, silver, biggest jewellery showroom in Karwar. 1935ರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ Karwar ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. 86 ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ VV Shirodkar and Sons, Salmin Arcade, Green Street, Karwar.